ಹಣ ಹೆಂಡ ಇಲ್ಲದ ರಾಜಕಾರಣ ಬರಬೇಕಾಗಿದೆ: ಮಹಿಮಾ ಜೆ ಪಟೇಲ್. ಪ್ರಸ್ತುತ ಇವತ್ತಿನ ಚುನಾವಣೆ ಎನ್ನುವುದು ಈಗ ದಂಧೆಯಾಗಿ ಮಾರ್ಪಟ್ಟಿದೆ. ದುಡ್ಡಿಲ್ಲದ ರಾಜಕಾರಣ ಇಲ್ಲ ಎಂಬಂತ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ದುಡ್ಡು ಹಾಕಿ ದುಡ್ಡು ತೆಗೆಯುವ ಕೆಲಸವಾಗಿದೆ. ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡಲಾಗ್ತಾ ಇದೆ ಅಂತ ಜೆಡಿಯು ರಾಜ್ಯ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಮಹಿಮಾ ಜೆ ಪಟೇಲ್ ಅವರು ಬೇಸರ ವ್ಯಕ್ತಪಡಿಸಿದರು. ಅವರು ತಾಲೂಕಿನ ಕಂಡ್ಲಂಡು ಕಲ್ಲಂಡೂರು ಗ್ರಾಮದಲ್ಲಿರುವ ಡಾಕ್ಟರ್ ನಾಗರಾಜ್ ಅವರ ನಿವಾಸದಲ್ಲಿ ಡಾಕ್ಟರ್ ನಾಗರಾಜ್ ಗೆಳೆಯರ ಬಳಗ ಒಂದು ಉದ್ಘಾಟಿಸಿ ಮಾತನಾಡಿದ ಅವರು, ರಾಜಕಾರಣ ಅಂದರೆ ಬರೀ ಚುನಾವಣೆಯಲ್ಲ, ಉತ್ತಮ ಆಡಳಿತ ಬರಬೇಕು. ಹಣ ಹೆಂಡ ಇಲ್ಲದೆ ಚುನಾವಣೆ ಗೆಲ್ಲಬಹುದು ಎನ್ನುವ ಸಾಧ್ಯತೆ ಇದೆ ಎಂಬುದನ್ನು ತೋರಿಸಬೇಕು ಅಂತ ಹೇಳಿದರು. ಮುಂಬಲ ಮುಂಬರಲಿರುವ ಎರಡು ಸಾವಿರದ ಇಪ್ಪತ್ತೈದರ ಆಗ್ನೇಯ ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ಗೆ ನಡೆಯುವ ಚುನಾವಣೆಯಲ್ಲಿ ಜೆಡಿಯು ಪಕ್ಷದಿಂದ ಅಭ್ಯರ್ಥಿಯಾಗಿ ಡಾಕ್ಟರ್ ನಾಗರಾಜ್ ಅವರಂಥವರನ್ನ ಮಾಡಲಾಗಿದೆ. ಅವರನ್ನ ಗೆಲ್ಲಿಸಬೇಕು. ಇದಕ್ಕೆ ಸಮಾನ ಮನಸ್ಕ ಗೆಳೆಯರು ಎಲ್ಲರೂ ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದರು. ಸಂದರ್ಭದಲ್ಲಿ ಕಲ್ಲಂಡೂರು ಡಾಕ್ಟರ್ ಕೆ ನಾಗರಾಜ್ ಮಾತನಾಡಿ, ಜೆಡಿಯು ಪಕ್ಷದಿಂದ ವಿಧಾನ ಪರಿಷತ್ಗೆ ಹೋಗಲು ಪದವೀಧರ ಕ್ಷೇತ್ರದಿಂದ ಟಿಕೆಟ್ ನೀಡಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಣ ಇಲ್ಲದ ಚುನಾವಣೆ ಗೆಲ್ಲಬಹುದು ಎನ್ನುವುದನ್ನು ತೋರಿಸಿಕೊಡ್ತೇವೆ. ಹಣ ಖರ್ಚು ಮಾಡದೆ ಎದುರಿಸಿದಾಗ ಯಾವುದೇ ಭಯ ಇರುವುದಿಲ್ಲ. ಪಾರದರ್ಶಕ ರಾಜಕಾರಣಕ್ಕೆ ಒತ್ತು ನೀಡಲಾಗುವುದು ಅಂತ ಹೇಳಿದರು.
ನಿಂತ್ಕೊಳ್ಳಿ ಸರ್ ಎಲ್ಲ ಹಂಗೆ.
ಹಂಗೆ ಹಂಗೆ ಅದಾಗೆ ಅದೇ ಆ D M G B ಆ G B sir
ಬರ್ರಿ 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 ನೀವು.
ಇಲ್ಲ ಸರ್ ಸರ್ ಪ್ಲೀಸ್ ಸರ್ ಇಲ್ಲ ಬನ್ನಿ ಸರ್ ಪ್ಲೀಸ್
ಜಿ ಬಿ ಅಂದ್ರೆ ಓಟ್ಸ್ ಗಿಗಾ ಬೈಟ್ಸ್ ಬರ್ಲಿ.
ಆ ಗಿಗಾ ಬ್ಯಾಟ್ಸ್ ಅಲ್ಲಿ ಬರಲಿ ಅಂತ ಅಂದ್ರೆ ಡಾಕ್ಟರ್ ನಾಗರಾಜ್ ಗೆಳೆಯರ ಬಳಗ ಅಂತೇಳಿ, ಅಂದ್ರೆ ಎಲ್ಲ ನಾವೆಲ್ಲ ಫ್ರೆಂಡ್ಸ್ ಸರ್ಕಲ್ ಸೇರಿ ಒಂದು ಟೀಮ್ ಮಾಡಿದೆ ಸರ್. ಈಗ ಆ ಬಳಗದ ಒಂದು ಲೋಗೋ ಸರ್ ಇದು. ಸರ್ ದಯವಿಟ್ಟು ಜಾಯ್ನ್ ಆಗಿ ಸರ್.
ಈಗ
ಟೆರಾಬೈಟ್ಸ್ ಆಗುತ್ತೆ.
ಬೈರೆಡ್ಡಿ ಅವರು ನಮಗೆ ಭಾಳ ಫಿಸಿಕ್ಸ್ ಪಿ ಎಚ್ ಡಿ ಅಂತ.
ಸರ್ ಹಾಗೆ ಮಾತಾಡಿ ಮಾತಾಡಿ ಸರ್ ಒಂದೆರಡು.
ನಮಸ್ತೆ. ಇದು ಇದು ಮಾಡ್ತಾ ಇದ್ದೀವಿ ನಾವು. ಅಲ್ಲೆಲ್ಲ ಸಾವಿರಾರು ಜನ ಭಾಳ ತೃಪ್ತಿಯ ಜೀವನ ನಡೆಸ್ತಿದ್ದಾರೆ ಸಾವಯವ ಕೃಷಿ ಮಾಡ್ಕೊಂಡು. ಅಲ್ಲಿ ಬಳ್ಳಾರಿ ಕೊಟ್ಟೂರು ಇಪ್ಪತ್ನಾಲ್ಕನೇ ತಾರೀಕು ಬೆಳಿಗ್ಗೆ ಏಳು ಗಂಟೆಯಿಂದ ಹತ್ತು ಗಂಟೆವರೆಗೂ ಒಂದು ಹತ್ತು ಕಿಲೋಮೀಟ್ರ್ ಅಲ್ಲಿ ಪಾದಯಾತ್ರೆ ಭಾಳಷ್ಟು ಜನ ಸ್ವಾಮಿಗಳು ಪ ಭಾಗವಹಿಸ್ತಿದ್ದಾರೆ.
ಬಳ್ಳಾರಿ ಕೊಟ್ಟೂರ ಸರ್. ಹಾಂ ಹಾಂ,
ನೆಕ್ಸ್ಟು ಏಪ್ರಿಲ್ ಮೂರು ನಾಲ್ಕಕ್ಕೆ ಸಾಣೆಹಳ್ಳಿಯಲ್ಲಿ ಸಾಣೆಹಳ್ಳಿಯಲ್ಲಿ ರಾಜಕಾರಣಿಗಳು ಸ್ವಲ್ಪನಾದರೂ ಸೂಕ್ಷ್ಮತೆ ಉಳಿಸ್ಕೊಂಡ್ರಂಥ ರಾಜಕಾರಣಿಗಳಿದ್ದಾರೆ.
ಹೇಳಿ ಬರ್ತೀವಿ ಇಪ್ಪತ್ನಾಲ್ಕು ಬಳ್ಳಾರಿ.
ನಮ್ಮ ಗೌಡ್ರಂತರು, ನಾರಾಯಣಪ್ಪನವ್ರಂತರು, ಲಕ್ಷ್ಮೀನಾರಾಯಣ ಸಾರಿ ಲಕ್ಷ್ಮೀನಾರಾಯಣ ಅವರು
ಹಾಂ ಇಲ್ಲ ಸರ್, ಲಕ್ಷ್ಮೀನಾರಾಯಣ್ ಸರ್, ಲಕ್ಷ್ಮೀನಾರಾಯಣ್.
ನಮ್ಮವರೇ ಸರ್, ನಮ್ಮ ಇವರೇ ಲಕ್ಷ್ಮೀನಾರಾಯಣ್.
ಲಕ್ಷ್ಮೀನಾರಾಯಣ ಅವರು ಮತ್ತು ನಮ್ಮ Shivakumar Chowdashetty ಅಂತವರು, ನಮ್ಮ ಬೈರರೆಡ್ಡಿ ಅಂತವರು, Tabla ನಾರಾಯಣಪ್ಪನಂಥವ್ರು, ಈ ಥರ ಭಾಳಷ್ಟು ಸೂಕ್ಷ್ಮತೆ ಉಳಿಸ್ಕೊಂಡ್ರು ಅಂತ ಈಗ ಎಮ್ ಎಲ್ ಎ ಆಗಿರೋರು ಇದ್ದಾರೆ.
Shiv Shivakumar sir, Shourshetty sir, Tabla Narayanappa sir,
ಹಿಂದೆ ಎ ಟಿ ರಾಮಸ್ವಾಮಿ ಅವರು, ಈಗ B R Patil, D R Patil, Latha M P Prakash, ಈ ಥರದ್ದೊಂದು ದೊಡ್ಡ ಪಟ್ಟಿನೇ ಮಾಡಿದ್ದೀವಿ. ರಘು ಟಿ ರಘುಮೂರ್ತಿ ಅಂತಂದೇಳಿ ಅವರು, ಆಮೇಲೆ ಮೊನ್ನೆ Pradeep Eshwar ಈಗ ಗೆದ್ರಲ್ಲ, ಈ ಥರದ್ದು ಒಂದು ಒಳ್ಳೆ ಆಲೋಚನೆ ಮಾಡೋಂಥದ್ದು ಪಟ್ಟಿ ಮಾಡ್ಕೊಂಡು ಏಪ್ರಿಲ್ ಮೂರು ನಾಲ್ಕು ಸಾಣೆಹಳ್ಳಿಯಲ್ಲಿ ಮತ್ತೊಮ್ಮೆ ರಾಜಕಾರಣಿಗಳು ಬಸವರಾಜ್ ಹೊರಟ್ಟಿ ನಾಳೆ ಸಾಯಂಕಾಲ ಭೇಟಿ ಮಾಡ್ತಿದ್ದೀನಿ.
U T Khader, U T Khader
ಬಸವರಾಜ್ ಹೊರಟ್ಟಿಯವರು ಇದ್ರ ಬಗ್ಗೆ ಆಸಕ್ತಿ ತಗೊಂಡಿದ್ದಾರೆ. ಅವರು ಸಭಾಪತಿ, ಹಿಂದಿನ ಬಾರಿ ಸಭಾ ಸಭಾಪತಿಗಳಾಗಿದ್ದಾಗ ಅವರು ವಿಶ್ವೇಶ್ವರ ಹೆಗ್ಗಡೆ ಕಾಗೇರಿ ಅವರು ಚುನಾವಣಾ ಸುಧಾರಣೆಗಳ ಬಗ್ಗೆನೇ ಅಸೆಂಬ್ಲಿ ಒಳಗೆ ಒಂದು ಒಂದು ವಾರ ಚರ್ಚೆ ಮಾಡಿದರು, ಚುನಾವಣಾ ಸುಧಾರಣೆಗಳು ಹೇಗೆ ಆಗಬೇಕು ಅಂತ. ಈಗ ಮತ್ತೆ ಆ ವಿಷಯ ತಗೊಂತಾ ಇದ್ದೀವಿ. ಬಸವರಾಜ್ ಹೊರಟ್ಟಿ ಅವರು ಬೆಂಬಲಕ್ಕೆ ನಿಂತ್ಕೊಂತಿದ್ದಾರೆ, ಯು ಟಿ ಖಾದರ್ಗೂ ಮಾತಾಡ್ತಿದ್ದೀವಿ. ಎಲ್ಲ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದವ್ರನ್ನ ತಗೊಂಡು ನಾವು ಮುಂದೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಕಟ್ಟಬೇಕು ಅಂತಂದೇಳಿ ಆ ದಿಕ್ಕಿನ ಕಡೆ ಕೆಲಸ ಮಾಡ್ತಿದ್ದೀವಿ.
sir sir location location ಕಳಿಸಿದ್ದು, ಲೊಕೇಶನ್ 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 ಕಳಿಸಿದ್ದು.
ನಿಮ್ಮದು ಎಲ್ಲರದು ಮನಸ್ಸುಗಳು ಮನಸ್ಸುಗಳು ಅಂದರೆ ಬರೀ ನಿಮ್ಮ ಬುದ್ಧಿ ಬೇಕಾಗಿಲ್ಲ, ಇಲ್ಲಿರೋ ಎಲ್ಲ ಜನರದ್ದು ಬುದ್ಧಿ ಬೇಕಾಗಿಲ್ಲ, ನಮಗೆ ಹೃದಯಗಳು ಬೇಕು. ಆ ಹೃದಯದ ತುಡಿತ ಜೊತೆಗೆ ಬಂದಾಗ ಅದು ನ್ಯಾಚುರಲ್ಲಾಗಿ ಅದು ಸರ್ವೋದಯದ ಕಡೆಗೆ ನಾವೆಲ್ಲರೂ ಹೋಗ್ತೀವಿ. ಒಂದು ಒಳ್ಳೆ ಭವಿಷ್ಯ ನೋಡೇ ನೋಡ್ತೀವಿ.
ಇನ್ನು ಎಲ್ಲ ಜಿಲ್ಲೆಗಳಲ್ಲೂ ಈ ರೀತಿ ಯಾತ್ರೆ ಮಾಡಿ ಇದು ಮಾಡ್ತೀವಿ ಅಂದ್ರೆ ಜಾಗೃತಿ ಮೂಡಿಸೋದು.
ಹೌದೌದು, ಎಲ್ಲ ಜಿಲ್ಲೆಗಳಲ್ಲಿ ಕರ್ನಾಟಕವನ್ನು ಸಂಪೂರ್ಣ ಸಾವಯವ ರಾಜ್ಯ ಮಾಡೋವಂಥದ್ದು ಪ್ರಾರಂಭದಲ್ಲಿ. ನಾವು ಅದು ಇವಾಗ ಇದು ಇಷ್ಟು ವರ್ಷ ಅಂತಲೂ ಹೇಳಲ್ಲ, ಅದಕ್ಕೆ ಒಂದೇ ವರ್ಷ ಆಗ್ಬೋದು, ಒಂದು ಐದು ವರ್ಷ ಆಗ್ಬೋದು, ಅಷ್ಟು ಒಂದು ಹತ್ತು ವರ್ಷ ಆಗ್ಬೋದು. ಸಂಪೂರ್ಣ ಸಾವಯವ ರಾಜ್ಯ. ಇಲ್ಲಿ ನಮ್ಮ ಚುನಾವಣೆಗಳು ಸಾವಯವ ರೀತಿ ಆಗಬೇಕು, ರಾಜಕಾರಣ ಸಾವಯವ ರೀತಿ ಆಗಬೇಕು, ನಮ್ಮ ಆರೋಗ್ಯನೂ ಸಾವಯವ ರೀತಿ ಇರಬೇಕು, ಕೃಷಿನೂ ಸಾವಯವ, ಪರಿಸರ, ನಮ್ಮೆಲ್ಲರ ಮನಸ್ಸುಗಳು ಹೃದಯಗಳು ಸಾವಯವ ಆಗೋಂಥದ್ದು. ಆ ದಿಕ್ಕಿನ ಕಡೆಗೆ ಕೆಲಸ ಮಾಡೋದಕ್ಕೆ ಎಲ್ಲರೂ ಜವಾಬ್ದಾರಿ ತಗೋಣ.
ರಾಜಕಾರಣದ ಜೊತೆ ಬೇರೆ ವಿಚಾರಗಳನ್ನು ತಗೊಂಡು ಹೋಗ್ತೀವಿ ಜನಗಳಿಗೆ ಮುಟ್ಟಿಸೋದು.
ಹೌದು,
ರಾಜಕಾರಣ ಅಂದರೆ ಬರೀ ಚುನಾವಣೆ ಗೆಲ್ಲೋದು ಹಣ ಅಲ್ಲ, ಅದರೊಳಗೆ ಸಂಸ್ಕೃತಿ ಇದೆ, ಕಲೆ ಇದೆ, ಸಾಹಿತ್ಯ ಇದೆ, ಕಾವ್ಯ ಇದೆ, ನಾಟಕ ಇದೆ, ಆರೋಗ್ಯ ಇದೆ, ಎಲ್ಲದೂ ಇದೆ.
ಕೃಷಿ ಕೃಷಿ ಇದೆ, ಪರಿಸರ.
ಈಗ ಬರೀ ರಾಜಕಾರಣ ಅಂದ್ಬಿಟ್ರೆ ಚುನಾವಣೆ ದುಡ್ಡು ಹಾಕೋದು, ಹೆಂಗ ಗೆಲ್ಲೋದು, ಮತ್ತು ದುಡ್ಡು ಮಾಡೋದು ಅಂತಂದೇಳಿ ಯೋಚನೆ ಮಾಡ್ತಾರಲ್ಲ, ಅದು ರಾಜಕಾರಣ ಅಲ್ಲ, ಅದಕ್ಕೆ ದಂಧೆ ಅಂತಾರೆ.
ಹಾ,
ದಂಧೆ ಅಂದರೆ ಲೈಸೆನ್ಸ್ ಇಲ್ದಂಗೆ ಮಾಡ್ತಾರಲ್ಲ, ಅದಕ್ಕೆ ದಂಧೆ ಅಂತ. ವ್ಯಾಪಾರ ಅಂದ್ರೆ ಲೈಸೆನ್ಸ್ ತಗೊಂಡು ಮಾಡೋದು. ಇದು ಈಗೆಲ್ಲ ದಂಧೆ ಅನ್ನೋ ಥರ ಆಗಿದೆಯಲ್ಲ. ಅಟ್ಲೀಸ್ಟ್ ನಾವು ಅಲ್ಲಿಂದ ರಾಜಕಾರಣ ಅಂತ, ನಿಜವಾದ ರಾಜಕಾರಣ ಅನ್ನೋದು ಸೇವೆ, ಕೊಡುಗೆ ಕೊಡುವಂಥದ್ದು, ಜನರ ಬಗ್ಗೆ ಆಲೋಚನೆ ಮಾಡೋಂಥದ್ದು. ಆ ದಿಕ್ಕಿನ ಕಡೆಗೆ ನಾವೆಲ್ಲ ಕೆಲಸ ಮಾಡ್ಬೇಕಂತ ಜವಾಬ್ದಾರಿ ಇದೆ. ನಾನಂತೂ ಜವಾಬ್ದಾರಿ ತಗೊಂಡಿದ್ದೀನಿ, ನಾಗರಾಜ್ ಅವರು ತಗೊಂಡಿದ್ದಾರೆ. ಹಂಗೆ ಒಳ್ಳೆ ಸ್ನೇಹಿತರು ಇಲ್ಲಿ ಸಿಗ್ತಿದ್ದಾರೆ, ಎಲ್ಲ ಒಳ್ಳೆ ಸ್ನೇಹಿತರು, Nataraj ಅವರು,
Nataraj sir, Nataraj sir, Nataraj advocate Nataraj.
ಎಲ್ಲ ಸ್ನೇಹಿತರು. ನಮ್ಮ ಕಂಪ್ಯೂಟರ್ ಲೊಕೇಶನ್ ಐವತ್ತೇಳರಲ್ಲಿ ಒಂದು ಸ್ವಾತಂತ್ರ್ಯ ಚಳುವಳಿ ಮೊದಲು ಪ್ರಾರಂಭ ಆಗಿತ್ತು. ಸಿಪಾಯಿ ದಂಗೆ ಮೂಲಕ ಪ್ರಾರಂಭ ಆದಂಥ ಚಳುವಳಿ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಎಲ್ಲ ಭಾಳಷ್ಟು ಜನ ತಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಿದೆ. ನಾವು ಒಂದು ಥರದ ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೀವಿ, ಜೊತೆಗೆ ಒಂದು ಥರದ ಬಂಧನವನ್ನು ಅನುಭವಿಸ್ತಾ ಇದ್ದೀವಿ. ಈ ಸಮಾಜದಲ್ಲಿ ಭಾಳಷ್ಟು ಜನರಿಗೆ ಯಾವುದೇ ಥರದ ಒಂದು ಹಲವಾರು ಥರದ ನಮಗೆ ಬಂಧನಗಳು ಈಗ ಇದ್ದಾವೆ. ಅದಕ್ಕೆ ಈಗ ಉದಾಹರಣೆಗೆ ರಾಜಕಾರಣಿಗಳನ್ನ ತಗೊಂಡ್ರೆ ಚುನಾವಣೆಯಲ್ಲಿ ಹಣ ಖರ್ಚು ಮಾಡಲೇಬೇಕು ಅನ್ನೋಂಥ ಒಂದು ಬಂಧನ ಶುರುವಾಗಿದೆ. ಬಂಧನ ಅದು ಈಗ ಕಳೆದ ಒಂದು ಮೂವತ್ತು ವರ್ಷಗಳಿಂದ ಚುನಾವಣೆ ಅಂದರೆ ಹಣ ಖರ್ಚು ಮಾಡಬೇಕು, ಜಾತಿ ಹೆಸರು ಹೇಳಬೇಕು, ಧರ್ಮದ ಹೆಸರು ಹೇಳಬೇಕು ಅನ್ನೋಂಥ ರೀತಿಯಲ್ಲಿ ಹೊರಟಿದೆ. ನಾವು ಕೃಷಿ ಕ್ಷೇತ್ರಕ್ಕೆ ಬಂದರೆ ನಾವು ಆರೋ ಜಾಸ್ತಿ ಗೊಬ್ಬರ ಹಾಕಬೇಕು, ಔಷಧಿ ಹಾಕಬೇಕು, ಹಾಗಿದ್ರೆ ಮಾತ್ರ ನಮಗೆ ಬೆಳೆ ಬರುತ್ತೆ ಅನ್ನೋಂಥ ಆಲೋಚನೆ. ಇನ್ನು ಪರಿಸರ ಅಂತಂದರೆ ಎಲ್ಲದೂ ಇರೋದು ನಾವು ಮನುಷ್ಯರ ಉಪಯೋಗಕ್ಕೆ, ನಾವು ಎಷ್ಟು ಬೇಕಾದರೂ ಇದನ್ನ ಉಪಯೋಗಿಸ್ಬೋದು ಅಂತಂದೇಳಿ ನಾವು ಪರಿಸರವನ್ನು ಹಾಳು ಮಾಡ್ತಾ ಇದ್ದೀವಿ. ಹಾಗಾಗಿ ಈಗ ಗ್ಲೋಬಲ್ ವಾರ್ಮಿಂಗ್ ಹೋಗಿ ಗ್ಲೋಬಲ್ ಬರ್ನಿಂಗ್ ಅನ್ನೋ ಸ್ಥಿತಿಗೆ ಬಂದಿದೆ. ಗ್ಲೋಬಲ್ ವಾರ್ಮಿಂಗ್ ಮುಗಿದು ಗ್ಲೋಬಲ್ ಬರ್ನಿಂಗಿಗೆ ಬಂದಿದ್ದೀವಿ. ನಾವೆಲ್ಲರೂ ಈಗ ಎಚ್ಚೆತ್ಕೋಬೇಕಾಗಿದೆ. ನಮ್ಮೆಲ್ಲರ ಆರೋಗ್ಯಗಳು ಅಂತಂದರೆ ಎಲ್ಲರೂ ಆಸ್ಪತ್ರೆಗೆ ಹೋದರೆ ಆರೋಗ್ಯ ಅಂತ ಯೋಚನೆ ಮಾಡ್ತಿದ್ದಾರೆ. ಆದರೆ ಆಸ್ಪತ್ರೆಗೆ ಹೋಗದಂಗೆ ಆರೋಗ್ಯ ನಾವು ಕಾಪಾಡ್ಕೋಬೇಕು ಅನ್ನೋಂಥದ್ದು ನಿಜವಾದ ಆರೋಗ್ಯ. ಈ ಶಿಕ್ಷಣ ಅಂತಂದರೆ ಬಹುತೇಕ ನಮ್ಮ ಸಮಾಜದಲ್ಲಿ ಭಾಳಷ್ಟು ಓದ್ದವರಿಂದ, ನಮ್ಮ ಬೈರೆಡ್ಡಿ ಅಂತವರಲ್ಲ, ಬಟ್ ಭಾಳಷ್ಟು ಓದ್ದವರಿಂದನೇ ನಮ್ಮ ಸಮಾಜಕ್ಕೆ ಭಾಳಷ್ಟು ಹಾನಿ ಆಗ್ತಿದೆ. ಈಗ ನಮ್ಮ ಡಾಕ್ಟರ್ ನಾಗರಾಜ್ ಇರ್ಬೋದು, ಡಾಕ್ಟರ್ ಬೈರೆಡ್ಡಿ ಇರ್ಬೋದು, ಇಲ್ಲಿ ಸೇರಿರುವಂಥ ನಾವು ವಿದ್ಯಾವಂತರು ಅಂತ ಏನಿದ್ದೀವಿ, ನಾವು ಈ ಸಮಾಜಕ್ಕಾಗಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ಸರ್ವೋದಯ ಅಂತಂದೇಳಿ ಒಂದು ಆಲೋಚನೆ ಮಾಡ್ತಿದ್ದೀವಿ. ಜೆ ಡಿ ಯು ಪಕ್ಷ ಕೂಡ ಆ ಸರ್ವೋದಯದ ಭಾಗ ಆಗಿ ಸರ್ವೋದಯದ ಆಲೋಚನೆಗಳು ಮಾಡ್ಕೊಂಡು ನಾವು ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ಆಡಳಿತ. ಆಡಳಿತ ಅನ್ನೋದು ಬಹಳ ಮುಖ್ಯವಾದ್ದು. ಅದು ಆಡಳಿತ ಅನ್ನೋದು ಹಳಿ ತಪ್ಪು ಹೋಗಿದೆ. ಯಾರಿಗೂ ಏನು ಮಾಡ್ತಿದ್ದೀವಿ ಅಂತ ಗೊತ್ತಿಲ್ಲ. ಜನರನ್ನು ಓಲೈಸೋದಕ್ಕೆ ಅಂತಂದೇಳಿ, ಮತಕ್ಕಾಗಿ ಅಂತಂದೇಳಿ ಏನೇನೋ ಮಾತಾಡ್ತಿದ್ದಾರೆ. ಎಲ್ಲರ ಗಮನ ಜನರನ್ನ ಬಿಟ್ಟು ಅವರ ಓಟ್ಗಳ ಕಡೆ ಇದೆ ಹೊರತು ಜನರ ಕಡೆ ಗಮನ ಇಲ್ಲ. ನಾವು ಜೆ ಡಿ ಯು ಪಕ್ಷದಿಂದ ನಾಗರಾಜ್ ಅವ್ರನ್ನ ಈ ಬಾರಿ ಚುನಾವಣೆಗೆ ನಿಲ್ಲಿಸೋವಂಥ ಒಂದು ಆಗಲೇ ಅವ್ರನ್ನ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡಿದ್ದೀವಿ. ಎರಡು ಸಾವಿರದ ಇಪ್ಪತ್ತಾರು ಜೂನ್ನಲ್ಲಿ ಬರುವಂಥ ಎಲೆಕ್ಷನ್ ಏನಿದೆ ಅದು ಪದವೀಧರ ಕ್ಷೇತ್ರ, ಆಗ್ನೇಯ ಪದವೀಧರ ಕ್ಷೇತ್ರ. ಎಲ್ಲ ಪ್ರಜ್ಞಾವಂತರು, ನಾನು ಮ ವಿದ್ಯಾವಂತರು ಅಂತ ಹೇಳಲ್ಲ, ಪ್ರಜ್ಞಾವಂತರು, ಅದರಲ್ಲಿ ಪದವೀಧರರು ಎಲ್ಲರೂ ಒಟ್ಟಾಗಿ ಸೇರಿ ನಾಗರಾಜ್ ಅಂತವ್ರನ್ನ ಗೆಲ್ಸೋಂಥ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದೆ. ಇದೇನೋ ಮಹಿಮಾ ಪಟೇಲ್ ಜವಾಬ್ದಾರಿ, ಡಾಕ್ಟರ್ ನಾಗರಾಜ್ ಜವಾಬ್ದಾರಿ ಅಂತಂದಿಲ್ಲ, ಎಲ್ಲರದು ನಮ್ಮದು ಜವಾಬ್ದಾರಿ ಇದೆ. ಯಾಕೆಂದರೆ ಚುನಾವಣೆಗಳು ಹಣ ಇಲ್ಲದೆ, ಹೆಂಡ ಇಲ್ಲದೆ, ಜಾತಿ ಇಲ್ಲದೆ, ಧರ್ಮ ಇಲ್ಲದೆ ಒಂದು ಎಲೆಕ್ಷನ್ ಗೆಲ್ಲೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ನಾವು ಕರ್ನಾಟಕ ರಾಜ್ಯಕ್ಕೆ ತೋರಿಸ್ಬೇಕಾಗಿದೆ, ಜೊತೆಗೆ ಭಾರತ ದೇಶಕ್ಕೆ.
ಪ್ರಪಂಚದಲ್ಲೆಲ್ಲದು ಇದೇ ನಡೀತಿದೆ. ನಾವು ಶುರು ಮಾಡಬೇಕಾದ್ದು ಈ ಕೋಲಾರ ಜಿಲ್ಲೆಯಿಂದ. ಕೋಲಾರ, ನಮ್ಮ ತುಮಕೂರು, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ ಮತ್ತು ದಾವಣಗೆರೆ, ಈ ಐದು ಜಿಲ್ಲೆಗಳೇನಿದೆ ಇಲ್ಲಿಂದ ಒಂದು ಹೊಸ ಒಂದು ಚಳುವಳಿ, ಹೊಸ ಕ್ರಾಂತಿನ, ಕ್ರಾಂತಿ ಅನ್ನೋದಕ್ಕಿಂತ ಇದೊಂದು ವಿಕಾಸ ಕ್ರಾಂತಿ ಅಂಥದ್ದು ನಮ್ಮ ಬಾಂಧವ್ಯಗಳ ಹಿನ್ನೆಲೆ ಒಳಗಡೆ. ನಾಗರಾಜು ನಾನು ನಮಗೆ ಬಾಂಧವ್ಯದ ಹಿನ್ನೆಲೆ ಇದೆ, ಇನ್ನು ಉಳಿದದ್ದೇನು ವ್ಯಾವಹಾರಿಕ ಹಿನ್ನೆಲೆ ಅನ್ನೋದೇನಿಲ್ಲ. ಹಾಗೆ ನಮಗೆ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಗೌಡ್ರಿದ್ದಾರೆ, ನಮ್ಮ ಬಿ ಜೆ ಪಿ ಬಹಳ ಕಾಲದ ಮುಖಂಡರು ನಮ್ಮ ತಬಲಾ ನಾರಾಯಣಪ್ಪನವರಿದ್ದಾರೆ.
ಲಕ್ಷ್ಮೀನಾರಾಯಣ
ಎಲ್ಲರೂ ನಾವು ಬೇರೆ ಬೇರೆ ಪಕ್ಷದಲ್ಲಿದ್ದರೂ ಕೂಡ ನಮಗೆಲ್ಲರಿಗೂ ಒಂದು ತುಡಿತ, ಸಮಾಜದ ಬಗ್ಗೆ ತುಡಿತ ಏನಿದೆ ಆ ಜವಾಬ್ದಾರಿಯಿಂದ ನಾವು ಈ ಕೆಲಸ ಮುಂದಕ್ಕೆ, ಈ ಚುನಾವಣೆ ಒಂದು, ಬಟ್ ಮುಂದೆ ಭಾಳಷ್ಟು ಕೆಲಸಗಳಿದ್ದಾವೆ. ಇದರೊಳಗೆ ಇವ್ರನ್ನ ಗೆಲ್ಲಿಸ್ಬೇಕಾದಂಥ ಜವಾಬ್ದಾರಿನೂ ಇದೆ. ಜೊತೆಗೆ ಮುಂದೆ ನಮ್ಮ ರಾಜಕಾರಣದಲ್ಲಿ, ನಮ್ಮ ಕೃಷಿಯಲ್ಲಿ, ಪರಿಸರದಲ್ಲಿ, ಶಿಕ್ಷಣದಲ್ಲಿ ಮತ್ತು ಆರೋಗ್ಯದ ಕ್ಷೇತ್ರಗಳಲ್ಲಿ ಹೊಸ ಒಂದು ಚಳುವಳಿ. ಕರ್ನಾಟಕ ರಾಜ್ಯದಲ್ಲಿ ಮೂರು ಸಾವಿರ ಮಠಗಳಿದ್ದಾವೆ. ನಾವು ಈಗಾಗಲೇ ಹೆಚ್ಚು ಕಡಿಮೆ ಒಂದು ಎರಡು ಎರಡೂವರೆ ಸಾವಿರ ಮಠಗಳನ್ನ ಸಂಪರ್ಕ ಮಾಡಿದ್ದೀವಿ. ಅವರೆಲ್ಲರೂ ಮಠಗಳು ಅಂದರೆ ನಮ್ಮ ಜೊತೆ ಬರಲೇಬೇಕು, ಬೇರೆ ಇನ್ನೇನು ಅವ್ರನ್ನ ಬೇರೆ ಇನ್ನೇನು ಇನ್ನೇನು ಯೋಚನೆ ಮಾಡ್ತಾರೆ. ಆ ಥರದಿಂದ ನಮ್ಮ ಜೊತೆ ಬರಲೇಬೇಕು ಅಂತಂದೇಳಿ ಮಠಗಳನ್ನೆಲ್ಲವನ್ನು ಜೊತೆ ಕರ್ಕೊಂಡು ಹೊರಟಿದ್ದೀವಿ. ನಮ್ಮ ನಾಲ್ಕನೆಯ ಆಧಾರ ಸ್ತಂಭ, ಪ್ರಜಾಪ್ರಭುತ್ವದ ಆಧಾರ ಸ್ತಂಭ ನಾಲ್ಕನೇದು ಅಂತಂದರೆ ನಮ್ಮ ಮಾಧ್ಯಮದ ಮಿತ್ರರು. ನಿಮ್ಮದು ಎಲ್ಲರದು ಬೆಂಬಲ ಇರಲಿ, ಒಂದು ನೀವು ಪ್ರಬಲ ಸ್ತಂಭ ಆಗಿ, ಆಧಾರ ಸ್ತಂಭ ಆಗಿ ಒಂದು ಉತ್ತಮವಾದ ವ್ಯವಸ್ಥೆಯನ್ನು ಕಟ್ಟೋದ್ರ ಕಡೆ ಹೋಗೋಣ ಅಂತಂದೇಳಿ ನಿಮ್ಮನ್ನು ಕೂಡ ಕೇಳ್ಕೊಂಡು ನಾಗರಾಜ್ ಅವರಿಗೆ ಮತ್ತೊಮ್ಮೆ ಶುಭಾಶಯವನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಅಸೋಸಿಯೇಷನ್ ಉದ್ಘಾಟನೆಯನ್ನ ಇಟ್ಕೊಂಡಿದ್ವಿ. ಆ ಒಂದು ಈ ಉದ್ಘಾಟನೆಗೆ ಕರ್ನಾಟಕ ಕಂಡಂತ ಧೀಮಂತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ಜೆ ಪಟೇಲ್ ಸರ್ ಅವರ ಸುಪುತ್ರರು, ಮಾಜಿ ಶಾಸಕರು ಹಾಗೂ ಜೆಡಿಯು ಪಕ್ಷದ ರಾಜ್ಯಾಧ್ಯಕ್ಷರಾದಂತ ಶ್ರೀಯುತ ಮಹಿಮಾ ಪಟೇಲ್ ಸರ್ ಅವರು ಬಂದು ಇವತ್ತು ಆ ಲೋಗೋವನ್ನು ಆವಿಷ್ಕರಣೆ ಮಾಡಿದ್ದಾರೆ. ನನಗೆ ಬಹಳಷ್ಟು ಆನೆ ಬಲ ಬಂದಂತ ಒಂದು ಶಕ್ತಿ ಬಂದಂತಾಗಿದೆ. ಅದ್ರ ಜೊತೆಗೆ ಇವತ್ತು ಅಪಾರವಾದಂತ ನನ್ನ ಒಂದು ಸ್ನೇಹ ಬಳಗ, ಬಂಧು ಬಳಗ ಎಲ್ಲ ಬಂದು ಇವತ್ತು ನನಗೆ ಈ ಒಂದು ಒಂದು ಶಿಕ್ಷಕರ ಬಳಗ, ಒಂದು ಪದವೀಧರರ ಸಂಘದ ಬಳಗ, ನಮ್ಮ ಸಮಾಜದ ಬಳಗ, ನಮ್ಮ ಸಮಾಜದ ಹಿರಿಯರು ಅವರೆಲ್ಲ ಸೇರಿ ಇವತ್ತು ನನ್ನ ಒಂದು ಗೆಳೆಯರ ಬಳಗ, ಹೈಸ್ಕೂಲ್ ಫ್ರೆಂಡ್ಸ್ ಇಂದ, ಕಾಲೇಜ್ ಫ್ರೆಂಡ್ಸ್ ಇಂದ ಮತ್ತೆ ಡಿಗ್ರಿ ಫ್ರೆಂಡ್ಸ್ ಇಂದ ಎಲ್ಲರೂ ಬಂದು ಇವತ್ತು ನನಗೊಂದು ಶುಭವನ್ನು ಹಾರೈಸಿದ್ದಾರೆ. ಮಹಿಮಾ ಪಟೇಲ್ ಅವರು ನನಗೆ ಒಂದು ಜವಾಬ್ದಾರಿಯಾದಂತ ಒಂದು ಸ್ಥಾನವನ್ನು ಕೊಟ್ಟು ಈ ಸರಿ ನೀವು ವಿಧಾನ ಪರಿಷತ್ಗೆ ಆಯ್ಕೆ ಆಗ್ಲೇಬೇಕು ಅಂತೇಳಿ ನನಗೆ ಒಂದು ಅವಕಾಶ ಕೊಟ್ಟು, ನಾನೀಗಾಗ್ಲೇ ಶಿಕ್ಷಕ ಕ್ಷೇತ್ರಕ್ಕೂ ಕಂಟೆಸ್ಟ್ ಮಾಡಿದ್ದೆ. ಮೊದಲು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪದವೀಧರ ಕ್ಷೇತ್ರಕ್ಕೂ ನಾನು ಸಹ ಕಂಟೆಸ್ಟ್ ಮಾಡಿದ್ದೆ. ಹದಿನೇಳರಲ್ಲಿ ನಡೆದಂತ ಉಪಚುನಾವಣೆಯಲ್ಲಿ ನಾನು ಬಹಳಷ್ಟು ಕೆಲವೇ ಕೆಲವ ಮತಗಳ ಅಂತರದಲ್ಲಿ ನಾನು ಸೋತಿದ್ದು. ಆ ಸಮಯದಲ್ಲಿ ನಾನು ಒಂದು ಕಾಂಗ್ರೆಸ್ ಆಡಳಿತಾರೂಢ ಕಾಂಗ್ರೆಸ್ ಅಭ್ಯರ್ಥಿಗಿಂತ ಐದು ಪಟ್ಟು ನಾನು ಮತಗಳನ್ನು ಹೆಚ್ಚಿಗೆ ಪಡ್ಕೊಂಡಿದ್ದೆ. ಅವ್ರದ್ದು ಕೇವಲ ನಾನೂರ ತೊಂಬತ್ತಾರು ಪ್ರಥಮ ಪ್ರಶಸ್ತ ಮತಗಳಾಗಿದ್ರೆ ನಂದು ಎರಡ್ ಸಾವಿರದ ನೂರ ಎಂಬತ್ತೆಂಟು ಪ್ರಥಮ ಪ್ರಶಸ್ತ ಮತಗಳಾಗಿದ್ವು. ನಾನು ಆಗ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿದ್ದೆ. ಅದಾದ ನಂತರ ನಾನು ಒಂದು ಚುನಾವಣೆಯನ್ನ ಬೇಡ, ರಾಜಕೀಯ ಬೇಡ ಅಂತೇಳಿ ನಾನು ಸುಮ್ಮನೆ ಇದ್ದಾಗ ಮಹಿಮಾ ಪಟೇಲ್ ಸರ್ ಅವರು, ಇಲ್ಲ, ನಿಮ್ಮಂತ ಯುವಕರು ಮತ್ತೆ ಸಮಾಜಕ್ಕೆ ಪ್ರಜ್ಞತೆ ಇರ್ತಕ್ಕಂತ ಜನರು ರಾಜಕಾರಣಕ್ಕೆ ಬರಬೇಕು, ನೀವು ನಿಲ್ಲಿ ಅಂತೇಳಿ ನಾವೆಲ್ಲ ಈ ಸರಿ ಒಂದು ಸಾವಯವ ರೀತಿಯಲ್ಲಿ ರಾಜಕಾರಣ ಮಾಡೋಣ. ಪ್ರತಿ ಚುನಾವಣೆಗಳು ದುಡ್ಡು ಕೊಟ್ಟೆ ಚುನಾವಣೆ ಮಾಡ್ಬೇಕಂತ ಏನಿಲ್ಲ, ಹಾಗೆ ಗೆದ್ದಿರ್ತಕ್ಕಂಥ ನಿದರ್ಶನ ಇದಾವೆ. ಅದನ್ನ ಮತ್ತೆ ನಾವು ಮತ್ತೆ ಸಾಬೀತು ಮಾಡಿ ತೋರ್ಸೋಣ. ನಾವೆಲ್ಲ ಪ್ರತಿ ಶಾಲಾ ಶಾಲಾ ಕಾಲೇಜ್ಗೂ ಮತ್ತೆ ಹಳ್ಳಿಗಳಿಗೂ ತಾಲೂಕುಗಳಿಗೂ ಹೋಬಳಿ ಮಟ್ಟದಲ್ಲಿ ಹೋಗಿ ಪಕ್ಷ ಸಂಘಟನೆ ಮಾಡೋದ್ರ ಮುಖಾಂತರ ಮತ್ತೆ ಒಂದು ಸಾವಯವ ರಾಜಕಾರಣ ಮತ್ತೆ ದುಡ್ಡಿಲ್ದಿರ್ತಕ್ಕಂಥ ಒಂದು ಅಭ್ಯರ್ಥಿನ ನಾವು ಗೆಲ್ಲಿಸ್ತೀವಿ ಅಂತೇಳಿ ನನಗೊಂದು ಉದ್ಯಮಿಸಿದಾಗ ನನಗೂ ಹೌದು, ಇದು ಒಳ್ಳೆ ಅನಿಸಿಕೆ ಅನ್ಸ್ತಾ ಇದೆ. ಯಾಕಂದ್ರೆ ಇವತ್ತು ದುಡ್ಡು ಹಾಕಿ ದುಡ್ಡು ತಗೊಳ್ತಕ್ಕಂಥ ರಾಜಕಾರಣ ಆಗಿದೆ.
ಏನಿವತ್ತು ಡಾಕ್ಟರ್ ನಾಗರಾಜ್ ಅವರು ಸುಮಾರು ನಾನು ಕಂಡಂತ ಮಟ್ಟಿಗೆ ಒಂದು ಹದಿನೈದು ವರ್ಷದಿಂದ ಹಲವಾರು ಕನ್ನಡ ಪರ ಹೋರಾಟಗಳು, ಹಲವಾರು ರಾಜಕೀಯದ ಪಕ್ಷಗಳು ತೊಡಗುವಂಥದ್ದು, ನಮಗೆ ಕನ್ನಡ ಪರ ಹೋರಾಟ ಮತ್ತು ರಾಜಕೀಯ ಎರಡೂ ಬಿಟ್ಟು ಒಂದು ವೈಯಕ್ತಿಕವಾಗಿ ಹಲವಾರು ಜನಗಳಿಗೆ ಈ ಡಾಕ್ಟರ್ ಆಗಿದ್ರು, ಈ ಡಾಕ್ಟ್ರಲ್ಲಿ ಯಾರಿಗಾರು ಹಣ ಇಲ್ಲ ಅಂದಾಗ, ಇದಿಲ್ಲ ಅಂದಾಗ ಸೇವೆ ಮಾಡುವಂಥದ್ದು, ಯಾರು ಎಲ್ಲರೂ ಸೇವೆ ಮಾಡುವಂಥದ್ದು, ಹಂಗೆ ಸಾರ್ವಜನಿಕವಾಗಿ ಹಲವಾರು ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ಅದಲ್ದೇನೆ ನಮ್ಮ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಗೆ ಸುಮಾರು ಒಂದು ಎರಡು ಸಾವಿರದ ಹನ್ನೊಂದರಲ್ಲಿ ನಾವು ಜನಪರ ವೇದಿಕೆಗೆ ಬಂದಂತ ಒಂದು ವೈದ್ಯಕೀಯ ಘಟಕ ರಾಜ್ಯಾಧ್ಯಕ್ಷ ಆಗಿ ನಮ್ಮ ಸಂಘಟನೆಗೆ ಬಂದವರು. ಇಲ್ಲಿವರೆಗೂ ಒಂದು ಹದಿನಾಲ್ಕು ಹದಿನೈದು ವರ್ಷ ಹದಿನೈದು ವರ್ಷಗಳ ಕಾಲ ಸಂಘಟನೆಗೆ ಈ ಭಾಗದಲ್ಲಿ, ಕೋಲಾರ ಭಾಗದಲ್ಲಿ ಹಲವಾರು ಹೋರಾಟಗಳಿಗೆ ಬೆನ್ನೆಲುಬಾಗಿ ನಿಂತಂತವ್ರು. ಯಾಕೆಂದ್ರೆ ಮಾಲೂರಿಂದ ಒಂದು ಡಿ ಸಿ ಕಚೇರಿವರೆಗೆ ಒಂದು ಬೃಹತ್ತಾದ ಒಂದು ಶಾಶ್ವತ ನೀರಾವರಿ ಆಗ್ಲೇಬೇಕು ಅಂತೇಳಿ ಕೋಲಾರ ಜಿಲ್ಲೆಯಲ್ಲಿ ಹೋರಾಟದ ಒಂದು ಐನೂರು ಬೈಕ್ಗಳನ್ನು ಇವ್ರ ನೇತೃತ್ವದಲ್ಲಿ ಹೋರಾಟ ಮಾಡಿದಂತಾರೆ ನಮ್ಮ ಸಂಘಟನೆಗೆ. ಹಾಗೆ ಒಂದು ನಮ್ಮ ಡಿ ಕೆ ರವಿಯವರು ಡಿ ಕೆ ರವಿಯವರು ತಿರುವಂತ ಸಂದರ್ಭದಲ್ಲಿ ಅವ್ರಿಗೆ ಎಲ್ಲಿ ಇಲ್ಲ ಅನ್ಯಾಯ ಆಗಿದೆ, ಒಂದು ನ್ಯಾಯಯುತವಾದ ತನಿಖೆ ಆಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಆಮೇಲೆ ಈ ಕೋಲಾರ ಜಿಲ್ಲೆ ಎಲ್ಲೂ ಒಂದು ಅವ್ರು ಪ್ರತಿಮೆ ಮಾಡಿದ್ರು. ಈ ಈ ಕೋಲಾರ ಜಿಲ್ಲೆಗೆ ಅಷ್ಟು ಡಿ ಸಿ ಆಗಿ ಅಷ್ಟು ಒಂದು ಜನಗೆ ಸೇವೆ ಮಾಡಿದ್ರು ಅವರು, ಯಾರು ಡಿ ಸಿ ಅವರು. ಆ ಸಂದರ್ಭದಲ್ಲಿ ಡಿ ಸಿ ಕಚೇರಿಗೆ ಐನೂರು ಜನ ಕರ್ಕೊಂಡು ಮುತ್ತಿಗೆಯನ್ನು ಹಾಕಿದ್ರು ಅಂತ ಹಲವಾರು ಹೋರಾಟಗಳು. ಆಮೇಲೆ ಒಂದು ಪಿಂಡ ಯಾತ್ರೆ ಅಂತ ಹೇಳ್ಬಿಟ್ಟು ಶಾಶ್ವತ ನೀರಾವರಿ ಆಗ್ಬೇಕು ಅಂತ ಕೋಲಾರದಿಂದ ಬೆಂಗಳೂರು ವಿಧಾನಸೌಧವರೆಗೂ ಸುಮಾರು ಒಂದು ಐನೂರು ಕಾರು ರ್ಯಾಲಿ, ಒಂದು ನಾಲ್ಕು ವರ್ಷದಿಂದ ಐನೂರು ಕಾರು ರ್ಯಾಲಿ ಮಾಡ್ಕೊಂಡು ಸರ್ಕಾರದ ಪಿಂಡ ಪಿಂಡ ತರ್ಪಣ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಐನೂರು ಜನ ಕಾರ್ ಐನೂರು ಕಾರುಗಳಲ್ಲಿ ಹೋಗಿದಂತ ಸಂದರ್ಭದಲ್ಲಿ ಹಂಗೆ ಈ ಕೋಲಾರ ಜಿಲ್ಲೆಯಲ್ಲಿ ಹಲವಾರು ಹೋರಾಟಗಳಿಗೆ ಸ್ಪಂದಿಸಿದಂತ ವ್ಯಕ್ತಿ. ಆ ವ್ಯಕ್ತಿ ಒಂದು ಎರಡು ಮೂರು ಸಲ ಒಂದು ಪಕ್ಷೇತರ ಅಭ್ಯರ್ಥಿಯಾಗಿ ಆ, ಚುನಾವಣೆಗೆ ಎಂ ಎಲ್ ಸಿ ನಿಂತಿದ್ರು.
ಪಕ್ಷೇತರ ಅಭ್ಯರ್ಥಿಯಾಗಿ ಎಂ ಎಲ್ ಸಿಗೆ ಎಂ ಎಲ್ ಸಿಗೆ
ಆದ್ರೆ ಜನ ಕೈ ಹಿಡಿದಿಲ್ಲ. ಯಾಕೆಂದ್ರೆ ಅಂತ ಶಿಕ್ಷಕರುಗಳನ್ನ ಎಲ್ಲರೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವರು. ಯಾಕೆಂದ್ರೆ ಬೆಳಿಗ್ಗೆ ಎದ್ರೆ ಮನೆ ಹತ್ರ ಅಷ್ಟು ಶಿಕ್ಷಕರು ಬರ್ತಿದ್ರು, ಅಷ್ಟು ಜನ ನಮ್ಗೆ ಸೇವೆ ನಮ್ಗೆ ಏನಾರು ಒಂದು ಹೆಲ್ಪ್ ಮಾಡಿ ಅಂತ ಬರ್ತಿದ್ರು. ಎಲ್ಲ ಒಂದು ಅಲ್ಪ ಮತಗಳಿಂದ ಇವರು ಸೋತಿರ್ಬೋದು. ಇವರು ಜೆ ಡಿ ಯು ಇಂದ ಒಂದು ಇನ್ನ ಎಲೆಕ್ಷನ್ ಇಂದ ಒಂದು ಎರಡು ವರ್ಷ, ಒಂದು ಒಂದೂವರೆ ವರ್ಷ ಇದೆ.
ಒಂದೂವರೆ ವರ್ಷ ಇದೆ ಸರ್, ಒಂದು ವರ್ಷ ಇದೆ.
ಒಂದೂವರೆ ವರ್ಷ ಮುಂದೆ ಕೆಲಸ ಮಾಡ್ತಿದ್ದಾರೆ.
ಮುಂದಿನ ತಿಂಗಳು ಎನ್ ಡಿ ಅಭ್ಯರ್ಥಿ ಆಗೋ ಚಾನ್ಸು ಇದೆ.
ಆ ಕೆಲಸಕ್ಕೆ ಹಲವಾರು ಪಕ್ಷಗಳು ಹಲವಾರು ಪಕ್ಷಗಳು ಪಕ್ಷಾತೀತವಾಗಿ ಈ ವ್ಯಕ್ತಿ ಗೆಲ್ಲೇಬೇಕು ಅಂತ ಒಂದು ಸಪೋರ್ಟ್ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ.
ಎಲ್ಲರೂ ಸಹಕಾರ ಇದೆ, ಉನ್ನತ ಬೆಂಬಲ ಇದೆ.
ನಮ್ಮ ಕರ್ನಾಟಕ ಜನಪರ ವೇದಿಕೆ ಮತ್ತೆ ಹಲವಾರು ಅದು ಕೆ ಆರ್ ಎಸ್ ಪಕ್ಷ, ಆ, ಎಲ್ಲಾ ಪಕ್ಷಗಳು ವೈಯಕ್ತಿಕವಾಗಿ ನಮ್ಮ ನಾಗರಾಜ್ ಅವ್ರು ಗೆಲ್ಲಬೇಕು ಅಂತ ಮಾಡ್ತಿದ್ದಾರೆ. ಅದರಲ್ಲೂ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹಗಲಿರುಳು ಕೆಲಸ ಮಾಡುತ್ತೆ. ಯಾಕೆಂದ್ರೆ ಇಲ್ಲಿವರೆಗೂ ಹತ್ತು ವರ್ಷದಿಂದ ಅವ್ರು ಎರಡು ಎರಡು ಚುನಾವಣೆ ನಿಂತಾಗಲೂ ನಮ್ಮ ಸಂಘಟನೆ ಕೆಲಸ ಮಾಡಿದೆ. ಪ್ರಾಮಾಣಿಕ ವ್ಯಕ್ತಿ ಅಂತ ಕೆಲಸ ಮಾಡ್ತಾ ಇದ್ದೀನಿ, ಕೆಲಸ ಮಾಡಿದೆ. ಆ ಮುಂದಕ್ಕೂ ಆ, ಈ ಚುನಾವಣೆಗೆ ಇಡೀ ಕರ್ನಾಟಕ ಜನಪರ ವೇದಿಕೆ ರಾಜ್ಯದಲ್ಲಿರುವಂತ ಎಲ್ಲಾ ಕಾರ್ಯಕರ್ತರುಗಳು ಸಪೋರ್ಟ್ ಮಾಡ್ತಾರೆ. ಮತ್ತೆ ಬಂದು ಇವ್ರ ಪರವಾಗಿ ನಾವು ಕ್ಯಾನ್ವಾಸ್ ಮಾಡ್ಲಿಕ್ಕೆ ರೆಡಿ ಇದ್ದೇವೆ. ಆ, ಈ ಸಲ ಏನಾರು ಮಾಡಿ ನಮ್ಮ ಡಾಕ್ಟರ್ನ ಎಂ ಎಲ್ ಸಿ ಮಾಡಿ ವಿಧಾನಸಭೆ ವಿಧಾನಸಭೆ ಕಳಿಸ್ಬೇಕು ಅನ್ನೋದೇ ನಮ್ಮೆಲ್ಲ ಜನಪರ ವೇದಿಕೆ ಮತ್ತೆ ಎಲ್ಲ ಈ ಕೋಲಾರ ಜಿಲ್ಲೆ ಎಲ್ಲ ಜನರ ಆಸೆ.
ಎಲ್ಲರೂ ತಗೊಂಡು
ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹೋರಾಟಕ್ಕೆ, ಕರ್ನಾಟಕ ಜನಪರ ವೇದಿಕೆ ಹೋರಾಟಕ್ಕೆ, ನಾಡಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ಡಾಕ್ಟರ್ ನಾಗರಾಜ್ ಅವ್ರಿಗೆ,
ನೀಲೇಶ್
ಡಾಕ್ಟರ್ ನಾಗರಾಜ್ ಅವ್ರಿಗೆ.
ನೀಲೇಶ್ ಗೌಡ್ರಿಗೆ, ನೀಲೇಶ್ ಗೌಡ್ರಿಗೆ.
ಜಯವಾಗಲಿ, ಜಯವಾಗಲಿ.